ಒಬ್ರು ಮದ್ವೆ ಆಗ್ತೀನಿ ಅಂತ ಹೇಳಿದ್ರು, ಒಬ್ರು ಪತ್ತೆಗಿಲ್ವಲ್ಲ. ಎಲ್ಲಿ ಹೊರ್ಟೋದ್ರು ಏನೋ.
ಆಹಾ ರತ್ನ
ಆಹ ನನ್ನ ಮದುವೆಯಂತೆ ಓ ನನ್ನ ಮದುವೆಯಂತೆ ನಂದು ನಿಂದು ಏನಂತೆ ಲೋಕವೆಲ್ಲ ಡೊಳ್ಳಂತೆ. ಟಾಮ್ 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 ಅರೆ ಟಾಮ್ ಟಾಮ್ ಟಾಮ್.
ರತ್ನ,
ಏ ಪೇ ಎಲ್ಲದಕ್ಕಿಂತ ಪೇಟ ಸಖತ್ತಾಗದೆ ಕಲ.
ಇದು ದುಬೈಯಿಂದ ಸೇಟು ಹೇಳ್ಬಿಟ್ಟು ತರ್ಸಿರೋ ಪೇಟ.
ಹಾ, ದುಬೈಲಿ ಸೇಟುಗಳಿದ್ದಾರೆ.
ನಾನು ಅವ್ರ ಸ್ಟೈಲಲ್ಲೇ ಮದುವೆ ಆಗ್ಬೇಕು ಅಂತ ತರ್ಸಿ.
ಆ ಆ ಹಾ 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 ಹಾ
ನೀನು ಹೇಳ್ದಂಗೆ ಹೂನಾರ ತಕಂಡು ರೆಡಿಯಾಗಿ ಬದ್ನಿವ್ನಿ. ಮಲ್ಲಿಗೆ ಹೂವು ತಂದ್ರೆ ಒಣಗೋಯ್ತೆ, ಇವರೆಲ್ಲ ಕಣ್ಣಾಕ್ಬಿಡ್ತಾರೆ ಅಂತ ಪ್ಲಾಸ್ಟಿಕ್ ಹಾರನೇ ತಂದಿವ್ನಿ.
ಹಾ ಗೊತ್ತಾಯ್ತು, ಯಾರಿಗೋ ಹಾಕಿರೋ ಹಾರನ ಎತ್ಕೊಂಬಂದ್ಬಿಟ್ಟಿದೀಯ ಅಂತ ಹೇಳು.
ಈಗ ನೀನ್ ನೀನ್ ಬೊಕ್ಕಂದ್ರ ನಾನು ಹಾಕ್ತಾ ಇರೋದಿಯ.
ಏ ರತ್ನ ರತ್ನ ಡಾರ್ಲಿಂಗ್, ನಾನು ನಂದ ರೆಡಿ ಮಾಡ್ಕೊಂಡೆ ಬಂದವನೇ. ಈಗ ನೀವು ಅಂದ್ರೆ ಸಾಕು, ಹಾಕೇ ಬಿಡ್ತೀನಿ.
ಏನ?
ಆರನ
ಹಾ, ಅದೇ ಬಟ್ಟೆ ಅದೇ ಪಂಚೆ.
ಈ ನನ್ ಮಗ ಯಾಕಪ್ಪ ಬನ್ನ ಒಳ್ಳೆ ಶಿವ ಪೂಜೆಲಿ ಕರಡಿ ಬಿಟ್ಟಂಗ. ಅಪ್ಪ ಈ ಹುಡುಗಿಯ ನಾನ್ ಮದುವೆ ಆಗಿ ನಿನಗ್ ಸೊಸೆ ಮಾಡ್ಕತ್ತರ್ಮೆ ಅಂತ ಅವನೇ.
ಎಲ್ಲ ಹಾ ಹಾ ಇದ್ರಲ್ಲಿ ರಾಜಿ ಆಗೋ ಮಾತಾ ಇಲ್ಲ ಕಲ. ಬೇಡ ಮಗನೇ, ನಿನ್ಗ ಅನುಭವ ಇಲ್ಲ, ಅಡಗು ಅಳ್ಳಾಡ್ಸಕ್ ಆಗಲ್ಲ.
ಬ್ಯಾಡ ಬಿಡಪ್ಪ. ಆ
ನೀನು ಎಳ್ಸು ಇನ್ನುವೇ, ನೀನು ಎಳ್ಸ್ಕನಪ್ಪ
ಆ
ಮಗನೇ. ಮಗನೇ ಏನಾಯ್ತು ಮಗನೇ? ಅಪ್ಪ ಮದುವೆ ಅಂದ್ರೆ ಮರಿತಿದ್ದಲ್ಲ ಮಗನೇ, ಏನಾಯ್ತಪ್ಪ? ಮಲಗ್ರು ಬಂದಾಗ ನಂಗೆ ನಿಂತ್ಕೊಂಡಲ್ಲ. ಲೋ ಮನ್ಮಥ, ಏನಪ್ಪ?
ನೀ ಇನ್ನು ಎಳ್ಸು ಅಂದಲ್ಲ, ನಾನಿನ್ನೂ ಬಲೀಲಿಲ್ವೇನೋ ಅಂತ ಯೋಚನೆ ಮಾಡ್ತಾ ಇದ್ದೆ.
ಹಾ ಹಂಗ ನೀನ್ ಯೋಚಿಸ್ತೇನೆ ಇರು, ಅಷ್ಟೊತ್ತು ನಾನು ಹಾಕಬಿಡ್ತೀನಿ.
ಓ
ಏನಪ್ಪ?
ಬೇಡ, ಈ ಹುಡುಗಿಯ ನಾನೇ ಮದ್ವೆ ಆಯ್ತೀನಿ.
ಏ ಇಲ್ಲ ಇಲ್ಲ ಕಲ, ಲೇ ನಿನ್ಗೆ ಅನುಭವ ಇಲ್ಲ ಮಗನೇ.
ಏ ಇಲ್ಲ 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 ಕಣಪ್ಪ, ಇಲ್ಲ ಇಲ್ಲ,
ಇವಳ ನಾನೇ ಮದುವೆ ಮಾಡ್ಕೊಂಡು ನಿನಗ್ ತಾಯಿಯ ಕರ್ಕ ಬರ್ತೀನಿ.
ಬೇಡ ಬೇಡ ಕಣಪ್ಪ, ನಿಂದೆಲ್ಲ ಬತ್ತೋಗದೆ ಮೋಟ್ರು.
ಏನು
ನಾನು ಇನ್ನು ಎಳ್ಸು ಪಡ್ಡೆ ಹುಡುಗ, ಮುಂದಕ್ಕೆ ಏನಾರ ಸಂಸಾರ ಮಾಡ್ತೀನಿ.
ಹ್ಮ್
ಕಣ್ಣೆಲ್ಲ ಒಳಕೊಂಟೋಗವೆ. ಈ ವಯಸ್ಸಲ್ಲಿ ಯಾಕಪ್ಪ ಮದುವೆ ನಿನ್ಗ? ಕಣ್ಣಲ್ಲೆಲ್ಲ ಸೊಕ್ಕು ಬಂದ್ಬಿಟ್ಟವೆ, ಕೈ ಕಾಲೆಲ್ಲ ನರಿಡ್ಕ ಮಡ್ಗವೆ, ಮೋಟ್ರಲ್ಲಿ ಬೇರೆ ನೀರೇ ಇಲ್ಲ. ನೋಡು ಜನಗಳು ಏನಂದರು, ರತ್ನ ನೀನೇ ಹೇಳು ರತ್ನ ಯಾರು ಬೇಕು ಅಂತ.
ಲೋ ಮಗನೇ, ನಾನಾರ ನಾನಾರ ಅಡಿತಾವಿರ್ತೀನಿ, ನೀ ಗುಂಡು ಪೇಟ್ಕೋಗಿ ಸೇರ್ಕೊಂಡು ಏನಪ್ಪ ಮಾಡೋದು? ಅದೇ ನಾನೇ ನೋಡ್ಕೋಬೇಕಾಯ್ತದೆ.
ಗುಂಡ್ಲುಪೇಟೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳು.
ಗುಂಡ್ಲುಪೇಟೆಲ್ಲೇ ರೂಮ್ ಮಾಡ್ಕೊಂಡು
ಬ್ಯಾ
ಹಾ ಹಾ ಹ್ಮ್ ಅಷ್ಟೇ ಅಪ್ಪ.
ಎಳ್ನೀರ್ ಕೂದ್ಬಿಟ್ಟು ಬಂದು ಕೋಲಾಟ ಆಡ್ತೀನಿ.
ಇಲ್ಲೇ ನೋಡ್ಕೊತೀನಿ, ಬಿಟ್ಬಿಟ್ಟು ಹೋಗು.
ಬೇಡ ಬೇಡ ಬೇಡ, ಅಲ್ಲಿಗೆ ಕರ್ಕೊಂಡೋಗಿ ಜೊತೆಲೇ ಮಡಿಕತ್ತೀನಿ.
ಹ
ರತ್ನ,
ಏ ಇಲ್ಲ ಇಲ್ಲ ಕಲ, ಇವಳ ನಾನೇ ಆಯ್ತೀನಿ.
ರತ್ನ ನೀನೇ ಹೇಳ ರತ್ನ, ನಿಂಗೆ ಯಾರು ಇಷ್ಟ ಅಂತ.
ಮಾವ
ಓನವ ಓನ್ ಹೇಳ್ಬಿಡು.
ಮತ್ತೆ ಪಾಪ ನಿ ಆ ನಿನ್ ಮಗ ನನ್ ಮೇಲೆ ತುಂಬಾ ಆಸೆ ಇಟ್ಕೊಂಡಿದ್ದಾನೆ, ತುಂಬಾ ಸಿಕ್ಕಾಪಟ್ಟೆ.
ಹ್ಞೂ ಪಾಪ ಅಕ್ಕನ ಹೇಳು. ಎಷ್ಟ? ಹಾ ಸಿಕ್ಕಾಪಟ್ಟೆ.
ಹೋಗ್ಲಿ ಬಿಡು, ಅವನ್ನೇ ಮದ್ವೆ ಆಗ್ಬಿಡ್ತೀನಿ.
ಏಯ್ ಹೊಡೆದ್ರೆ ಕರಿಮೂತಿ ಕಜಾಯ ಆಗ್ಬಿಡ್ಬೇಕು. ಅಲ್ಲ ಕನಿಮಿ, ನನ್ನ ಮದುವೆ ಆಯ್ತೀನಿ ಅಂತ ಎರಡ್ ಸಾವಿರದ ನಾಲ್ಕರಿಂದ ಯಾಮಾರ್ಸ್ಕೊಂಡೆ ಬರ್ತಾನೆ ಇದೀಯೇ, ಇನ್ನು ಇವತ್ತು ಇಲ್ಲೂ ಯಾಮಾರಿಸ್ತಾನೆ ಇದೆಯಾ? ಆಗುದಿಲ್ಲ, ನಾನೇ ಮದುವೆ ಆಗ್ಬೇಕು.
ಓ ಈ ಹುಡುಗಿಯ ನಾನೇ ಮದುವೆ ಆಯ್ತೀನಿ.
ಇಲ್ಲ ಏ ಇಲ್ಲ ಕಲ್ಲ, ಇವಳ ನಾನೇ ಆಯ್ತೀನಿ.
ಏ ಇಲ್ಲ ಇಲ್ಲ ಕಣಪ್ಪ, ಆಗೋದಿಲ್ಲ, ನಾನೇ ಮದುವೆ ಆಯ್ತೀನಿ. ನೀನೇನಾರ ಇವಳ ಮದುವೆ ಆದ್ರೆ ನೋಡು, ಚಿಕ್ಕೋರೆಗೌಡನ್ ದೊಡ್ಡ ಜನ ಏನಂದರು, ಒಳ್ಳೆ ಕೋಗಿಲೆ ಜೊತೆಲಿ ಕಾಗೆ ಕಂಡಂಗ್ ಕಾಣ್ತೀಯ.
ಏನಂದರು? ಹ್ಮ್ ಕೋಗಿಲೆ ಯಾರು ಕಾಗೆ ಯಾರು?
ಕೋಗಿಲೆ ನಮ್ ರತ್ನ,
ಕೋಗಿಲೆ ಹೆಂಗ್ ಕಂಡ್ರೆ ಜನ್ಮೇ ಹೇಳಿ.
ಕಾಗೆ ನೀನು.
ಹಾ ನಾನ್ ಕಾಗೆನಾ?
ಕಾಗೆ ಬೇಡ ಗೂಬೆ ಅನ್ಕೋ.
ಆ ಲೇ ನಿಜವಾಗ್ಲು ನನ್ಗುಡ್ಸು ಮಗನ್ಲ ನೀನು.
ನನಗೂ ಅದೇ ಡೌಟ್ ಕಣಪ್ಪ.
ಆ
ಅದಕ್ಕೆ ಈ ರತ್ನ ನಾನೇ ಮದುವೆ ಆಯ್ತೀನಿ.
ಲೇ ಇಲ್ಲ ಕಲ, ನಾನೇ ಆಯ್ತೀನಿ.
ಅಪ್ಪ ಅಪ್ಪ ಅಪ್ಪ, ಈ ಹುಡುಗಿನ ನಾನೇ ಮದುವೆ ಆಯ್ತೀನಿ.
ಏ ಇಲ್ಲ ಕಲ, ಇವಳ ನಾನೇ ಆಯ್ತೀನಿ.
ಏ ಇಲ್ಲ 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 ಇಲ್ಲ, ನಾನೇ ಮದುವೆ ಆಯ್ತೀನಿ.
ಲೇ ನಿನ್ ಕೈಲ ಆಗಲ್ಲ, ನಾನ್ ಆಯ್ತೀನಿ ಕಲ.
ಅಪ್ಪ ಇಲ್ಲ ಇಲ್ಲ, ನಾನೇ ಮದುವೆ ಆಯ್ತೀನಿ.
ಬಿಡ ಮುದವಳ. ಏ ಅದೇನ್ ನೀಟಾಗಿ ಬಂದ್ಬಿಟ್ಟಿದೀರ ಇಬ್ರು ಹಿಂಗ್ ಇಟ್ಕೊಂಡು ಎಲ್ದಾಡ್ತಾ ಇದೀರಲ್ಲ ಅಂತ. ಅಪ್ಪ ಮಕ್ಳು ಹಂದಿ ನಾಯಿಗಳು ನೀವು. ನೀವು ಬೇರೆ ಯಾರನ್ನಾದ್ರೂ ನೋಡ್ಕೊಳ್ಳಿ, ನಾನು ಹೋಯ್ತಾ ಇದ್ದೀನಿ.
ಏ ರತ್ನ ರತ್ನ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬಾ ಈ ಕಡೆ.
ಏ ರತ್ನ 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 ನಿಂತ್ಕೊಳ್ಳ. ಅಯ್ಯೋ ಅವನು ಮುದಿಯ, ಈ ಕಡೆ ಬಾರ.
ಏ ಮಂತೆ ಎಕ್ಸ್ಪ್ರೆನ್ಸು ನಿನ್ ಗೊತ್ತಿಲ್ಲ ಎಕ್ಸ್ಪೀರಿಯನ್ಸ್.
ಅಯ್ಯೋ ಅಯ್ಯೋ, ಈ ಕಡೆ ಬಾರ ರತ್ನ, ಈ ಕಡೆ ಬಾರ.
ಏ ಬಾ,
ಹೋಯ್ತು ನನ್ ಕೈ. ಅಲ್ಲಿ ಯಾರೋ ದೂರದ ಓ ಸ್ವಾಮಿಗಳು ಬರ್ತಾವ್ರೆ, ಅವ್ರು ಯಾರನ್ನ ಮದ್ವೆ ಆಗೋ ಅಂತಾರ ಅವ್ರನ್ನೇ ಆಯ್ತೀನಿ, ಕೇಳಿ ಅವ್ರನ್ನೇ.
ಇವ್ರು ಯಾರು ಸ್ವಾಮಿಗಳು ಇಷ್ಟದವ್ರಲ್ಲ?
ಅದ್ಯಾರು ಮೂರಡಿ ಆರು ತಿಂಗಳು ಬಿಡು ಸ್ವಾಮಿ.
ಇವ್ ಮಠ ಸ್ವಾಮಿಗಳು. ಬನ್ನಿ ಬನ್ನಿ ಬುದ್ಧಿ ಬುದ್ಧಿ, ನಿಮ್ಗೆ ಆ ಸಾಕಿ ಅಡ್ಡ ಬೀಳ್ತೀವಿ.
ನಮಸ್ಕಾರ ಬುದ್ಧಿ. ಸ್ವಾಮಿ, ಅಯ್ಯೋ ಸ್ವಾಮಿ.
ಅವಳೊಂಚೂರು ನನ್ ಕೈ ಸಿಕ್ಕುವಂಗ್ ಮಾಡ್ಬಿಟ್ರೆ ತರ್ದೆತ್ಬಿಡ್ತೀವಿ.
ನನ್ನ ಅಖಂಡ ಆಶೀರ್ವಾದ ಯಾವ್ದು ನಿಮ್ಮ ಮೇಲೆ ಇರ್ತದೆ, ಎದೋಳಿ ಭಕ್ತರೆ.
ಬುದ್ಧಿ ಬುದ್ಧಿ,
ಹೇಳಿ.
ಹೊಸಿ ಹುಡುಗಿ ನನ್ ಕೈಗೋಸಿ ಸಿಕ್ಕುವಂಗ್ ಮಾಡ್ಬಿಟ್ರೆ.
ಹಾ ಹಾ
ಏ ಸ್ವಾಮಿ ಸ್ವಾಮಿ, ಇವನ್ ಕೈಗೆ ಬೇಡ, ನನ್ನ ಕೈಗೆ ಸಿಗುವಂಗೆ ಮಾಡಿ ಸ್ವಾಮಿ.
ಹಾ ಮಾಡಿಸ್ತೀನಿ ಮಾಡಿಸ್ತೀನಿ.
ಏ ಇಲ್ಲ ಬುದ್ಧಿ,
ವಾಂತಿ ತಾನೇ ಮಾಡಿಸ್, ಮದುವೆ ತಾನೇ ಮಾಡಿಸ್ಬೇಕು.
ಏ ಆಗ್ಲೇಬೇಕೀಗ, ಆಯ್ತಲ್ಲ.
ಮಾಡೋಣ ಮಾಡೋಣ.
ಹಾ
ಅದಕ್ಕಿಂತ ಮೊದಲೇ ಸೊ ರಾಮ್ ರಸ ಅದೇ, ರಾಮ್ ರಸ ಅದು ಕುಡ್ಕೊಬಿಡಿ, ಆಮೇಲೆ ಮಾಡಿಸ್ತೀನಿ.
ಹಾ ಯಾವುದು? ಹಾ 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 ಕುಡ್ಕೊಬಿಟ್ರೆ ಆಗೋದದ?
ಏ ಪಕ್ಕ ಮಾಡಿಸ್ತೀನಿ.
ಏ ಅದಾಯ್ತದೆ ಅಂದ್ರೆ ಏನ್ ಕೊಟ್ರು ಕುಡಿ, ವೀಸಾ ಕೊಟ್ರು ಕುಡಿತೀನಿ ನಾವು.
ಏ ಕುಡೀರಿ ಏ ವಿಷಯ ಬೇಡ,
ಸ್ವಾಮಿ
ಆ ರಾಮ್ ರಸವ.
ರಾಮ್ ರಸ ಕುಡಿ ಸಾಕು.
ಹಾ
ಓ
ಕೊಡಿ ಸ್ವಾಮಿ, ಕೊಡಿ ಸ್ವಾಮಿ.
ಕೊಡಿ ಕೊಡಿ ಕೊಡಿ.
ಸ್ವಾಮಿ, ಈ ಎಣ್ಗಿಣಿ ಹಾಕೊಟ್ಟಿರ ಹೆಂಗ?
ಏನೋ ಕುಡಿದಿ ಸ್ವಾಮಿ.
ಬ್ರ್ಯಾಂಡ್ ಏನೋ ಗೊತ್ತಿರೋ ತತ್ತಿದೆ, ಬ್ರ್ಯಾಂಡ್ ಗೊತ್ತಿರೋ ಒಂದು.
ಓಹೋ ಸ್ವಾಮಿ
ಸ್ವಾಮಿ
ಹಾ,
ಬದ್ಬದ್ರಾಗೆ ಹಾಕಿ.
ಇದು ಕಪ್ಪಿ ಅದಲ್ಲ ಸ್ವಾಮಿ, ನಮ್ಮ ಮನೆ ಬರ್ಬೇಕು ಇಲ್ವೇ?
ಎಲ್ಲ ಕಪ್ಪಿಯರ್ ನೋಡಿ ಹೆಂಗ್ ಗುಳುಗುಳು ಅಂತೆ.
ಹುಡ್ಗಿ ನೋಡಿದ್ರು ಹುಡ್ಗಿನೂ ಕಪ್ಪು, ತೇರ್ತಾ ನೋಡಿದ್ರು ತೇರ್ತಾನೂ ಕಪ್ಪು.
ಓ
ಹಾಕಿ ಸ್ವಾಮಿ.
ಹುಡುಗಿ ಕಪ್ಪು ಅಂದ್ರೆ ಅವಳೇ ಬೇಕು ಅವಳೇ ಬೇಕು ಅನ್ಕೊಂಡ್ ಬರ್ತೀನಿ.
ಏ ಹಂಗಾರೆ ನಾನೇ ಆಯ್ತೀನಿ ಸುಮ್ಮನೆ.
ಸ್ವಾಮಿ ಸ್ವಾಮಿ ಅರೇ ಸ್ವಾಮಿ
ನಾನು ಆಗುದಿಲ್ಲ ಅಂತ ನಾನು ಆಯ್ತೀನಿ ಇರು.
ಆ ನೀನ್ ಹೇಳಿಲ್ವಾ ಕಾಗಿಲೇನ ಏನೋ ಕೋ ಕೋಗಿಲೇನೋ ಕಾಗೆನ ಯಾರು ಅಂತ?
ಕಳ್ಳರ ನರ್ಕ ಕೂಡ್ದಾರೆ, ಸುಮ್ನಿರು, ನಾನೇ ಆಯ್ತೀನಿ, ತಲೆ ಕೆಡ್ಸ್ಕೊಬೇಡ ನೀನು.
ಹಾ,
ಹಾ
ಹಂಗಂದ್ರ ಹಂಗೆ, ಹಿಂಗಂದ್ರ ಹಿಂಗೆ ನೀನು.
ಕುಡೀರಿ ಕುಡೀರಿ
ಕುಡ್ಕ.
ಸ್ವಾಮಿ, ಈ ಹುಡುಗಿ ನನ್ನೇ ಮದುವೆ ಆಗೋಂಗ್ ಮಾಡ್ಬಿಡಪ್ಪ.
ಕುಡೀರಿ, ಆಯ್ತು ಹೋಲಿ ಮಾತಾಡ್ಬಿಡಿ. ಆಯ್ತು ಮಾಡ್ತೀನಿ ಕುಡೀರಿ.
ಸ್ವಾಮಿ, ಆ ಹುಡುಗಿ ನನ್ನೇ ಮದುವೆ ಹೋಗಿ ಆಶೀರ್ವಾದ ಮಾಡ್ಬಿಟ್ಟಾಗಿ
ಹಾ ಹಾ ಮಾಡ್ತೀನಿ. ಹಾ ಪಕ್ಕ.
ಸ್ವಾಮಿ.
ಹಾ ಓಸಿ ಕೊಟ್ರೆ ಎಲ್ಲ ಸಖತ್ತಾಗಿರುತ್ತೆ ತಗೊಳ್ಳಿ
ಸಖತ್ತಾಗದ.
ಸಾಕಾದಾಗದ ಇನ್ನೊಂಚೂರು ಬಿಟ್ಟಿರ
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಏ ನಂಗೂ ಒಂದು ಸ್ವಲ್ಪ ಹಾಕಿ ಸ್ವಾಮಿ, ನಂಗೂ ಒಂದು ಸ್ವಲ್ಪ ಹಾಕಿ.
ನಿಮ್ಗೆ ತಾನೇ ತಂದಿರೋದು ನಾವು. ಕುಡೀರಿ ಕುಡೀರಿ.
ಈಸಿ ಸ್ವಾಮಿ.
ಹಾ ಸ್ವಾಮಿ ಸ್ವಾಮಿ
ಹಾ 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 ತೋರ್ತಾ ಇದೆ.
ಏ ಇಲ್ಲ
ಹಾ ಹಾ ಪಕ್ಕ ಪಕ್ಕ.
ಸ್ವಾಮಿ
ಹೋಟೆಲ್ ಅವ್ರು ಸಿಕ್ಬಿಡ್ಬೇಕು ಇವತ್ತು ನನ್ನ ಕೈಗೆ ಅಷ್ಟೇ.
ಹಾ ಸಿಗ್ತದೆ ಸಿಗ್ತದೆ, ಪೂರ್ಣ ಸಿಗ್ತಾರೆ.
ಹಾ ನೀವು
ಸ್ವಾಮಿ. ಆಹಾ
ಸ್ವಾಮಿ
ಸ್ವಾಮಿ ಸ್ವಾಮಿ.
ಹಾ
ರತ್ನ ಡಾರ್ಲಿಂಗ್ ಎಲ್ಲಿದ್ದಾಳು?
ಅಲ್ಲ ಅವ್ರೆ
ರತ್ನ
ಓ
ಇಲ್ಲೇ ಅವರೇ ಸುಮ್ಮನಿರಿ.
ನನ್ನ ಚಿನ್ನ,
ಹಾ
ಎಲ್ಲಿದೆಯಾ ಬಂಗಾರ? ಕಾಣ್ತಾನೆ ಇಲ್ವಲ್ಲ?
ನನ್ನ ಡಾರ್ಲಿಂಗ್
ಹಾ
ಇಲ್ಲೇ ಇದಾರೆ. ವೆಯ್ಟ್ ವೆಯ್ಟ್ ವೆಯ್ಟ್, ಹಂಗೆ ಸ್ವಲ್ಪ ನಿಂತ್ಕೊಳ್ಳಿ ಇಬ್ರು ಜೊತೆಲಿ.
ಓ ಇದು ಸ್ವಾಮಿಗಳೇ,
ಹಾ ನಿಂತ್ಕೊಳ್ಳಿ.
ಸ್ವಾಮಿ.
ಹೆಣ್ಣು ಗಂಡು ಅಕ್ಕಪಕ್ಕ ನಿಂತ್ಕೊಳ್ಳಿ ನೀಟಾಗಿ.
ರೇ ಸ್ವಾಮಿಗಳೇ, ಬೇಗ ಮಂತ್ರಿ ಹೇಳ್ಬಿಡಿ, ನಮ್ ಕೈಲಿ ಯಾಕೋ ತರ್ಕೊಳಕ ತೂಗ್ದಂಗ
ಆಯ್ತು
ಏ ಸ್ವಾಮಿ,
ಆಯ್ತದ.
ಹಾ ಆಯ್ತು, ಕೆಜಿಸ್ತೀನಿ ಕೆಜಿಸ್ತೀನಿ ಸುಮ್ಮನೆ
ಹಾ
ಬೇಗ ಬೇಗ ಮಂತ್ರ ಹೇಳಿ.
ಬೇಡ. ಹಾ
ಹಾ
ನಾನು ಇವತ್ತೇ ಮದುವೆ ಆಗಿ
ಹಾ
ಹಾ ಹಾ ಹಾ ಹೋಯ್ತೀರಿ ಹೋಯ್ತೀರಿ ಕಂಬಿಡಿ.
ದುಬೈಗೆ ಹೋಗಿ ಕೆಚ್ಚಿ ಬಿಸಾಕ್ಬಿಡ್ತೀನಿ
ಹಾ ಕೆಜಿಸ್ತೀನಿ ಸುಮ್ಮನಪ್ಪ.
ಏ ಸಿಗದ್ ಪೀಸ್ ಹಾಕ್ಬಿಡ್ತೀವಿ.
ಏ ಏನಾರ ಮಾಡಿ ಸುಮ್ಮನೆ ಬಿಡ.
ಹ್ಞೂ ಏನ್ ತಮಾಷೆ.
ಸ್ವಾಮಿ.
ಹೋಲಿ ಸಾಕು ಹೇಳ್ತೀನಿ.
ಹಾ
ತಾರಾಬಲಂ ತಾರಾಬಲಂ ಚಂದ್ರಾಬಲಂ ಅಗ್ನಿದೇಯಬಲ್.
ಹಾ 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 ಹಾ
ಗಂಡು ಗಂಡಿಗೆ ಮದುವೆ,
ಹಾ
ಸ್ವಾಮಿ
ಗಂಡು ಗಂಡಿಗೆ ಮದುವೆ.
ಹಾ ಹಾ
ಹಾಕೊಳ್ಳಿ ಇಬ್ರು ಬಾರ ಬದಲಾಯಿಸ್ಕೊಳ್ಳಿ.
ಸ್ವಾಮಿ.
ಹಾ
ಹಾ
ಬಂಗಾರಪ್ಪನವ್ರೆ,
ಓ
ನಿಮ್ ಹೆಂಡತಿ ಹೆಸರು ಹೇಳ್ರಿ.
ಏ ನನ್ನ ಹೆಂಡತಿ ಹೆಸ್ರ ಮನ್ಮತೆ ಅಂತ.
ಹಾ ಹಾ
ಮಾತಾಡ್ಕೊಂಡ್ ಮಾತಾಡ್ಕೊಂಡು ಮಂದಿಗೆ ಹಸು ಮೊದ್ಲಿಗೆ ಮಗು ಬರ್ತಾಳೆ.
ಮನ್ಮಥವ್ರೆ, ನಿಮ್ ಗಂಡನ ಹೆಸರು ಹೇಳ್ರಿ.
ಜೋಳದ ರೊಟ್ಟಿ ಕಾಯಿ ಚಟ್ನಿ ತಕೊಂಡ್ ಹೋದ್ರ ಬಾರ್ಸಕ್ಕೆ ಅಂತ ಬರ್ತಾಳ ಬಂಗಾರಮ್ಮ.
ಹಾ ಹಾ
ತುಂಬಾ ಸಂತೋಷ.
ಹಾ ಎಲ್ಲಿ?
ಅಲ್ಲಿ ನೋಡಿ, ನಮ್ಮ ಮೇಷ್ಟ್ರು ಕಾರ್ ನಿಂತದೆ.
ಹಾ
ಅದೇನೋ ಫಸ್ಟ್ ಏಡ್ ಮಾಡ್ಕೊಂಡು ಕೆಚ್ ಬಿಸಾಕ್ಬಿಡ್ತಿದ್ನಲ್ಲ, ನೊಗ ಇಳಿಸ್ತೀನಿ ಅಂದ್ರಲ್ಲ, ಹಂಗೆ ಅದೇನೋ ಅಮೇರಿಕೆ ಅವನು ಏನೋ ದುಬೈಗೆ ಹೋಗ್ತಿದ್ನಲ್ಲ, ಅಲ್ಲಿ ಹೋಗಿ ಫಸ್ಟ್ ಏಡ್ ಮಾಡ್ಕೊಂಡು ಓ ಮಾಡ್ ಮಾಡು, ವಿಡಿಯೋ ಕಾಲ್ ಮಾಡ್ಬಿಡಿ.
ಹಾ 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 ಏ ವಿಡಿಯೋ ಕಾಲ್ ಮಾಡ್ತೀವಿ ಬಿಡಿ, ವಿಡಿಯೋ ಕಾಲ್
ಸ್ವಾಮಿ,
ಹಾ ಹಾ ಲೈವ್ ಲೈವ್
ಲೈವ್ ಲೈವ್ ನಿಮ್ಗೆ.
ನೊಗ ಹೊಸಿ ಜೋರಾಗಿ ತೂಗ್ತಾ ಇದೆ, ಹೋಗಿದ್ ಬರ್ತೀನಿ.
ಹೋಗಿ ಬಂದಿಬ್ರು ಹೋಗಿ ಹುಷಾರು ಹೋಗಿ ಬೇಗ ಒಂಚೂರು.
ಹಾ
ಏ ಬಾರೆ ಬಾರೆ ಬಾರೆ
ಬಾರೇ ಬಾರೇ
ನಿಧಾನ ನಿಧಾನ ಹೋಗಿ, ನಿಧಾನಕ್ಕೆ ಕೆಚ್ಚಿ, ನಿಧಾನಕ್ಕೆ
ಚಂದದ ಚೆಲುವಿನ ತಾರೆ
ಚಂದದ ಚೆಲುವಿನ ತಾರೆ,
ನೋಡ್ಕ ಕೆಚ್ಚಿ.
ಬಾರೆ.
ಬಾರೇ ಬಾರೇ ಚಂದದ ಚೆಲುವಿನ ತಾರೆ.
ಏನು ಇದು ಕತೆ?
ಅವನೊಬ್ನೇ ಅಲ್ವಾ?
ಏನೋ ಮಾಡಿದೆ ಅವ್ರಿಗೆ?
ಅಯ್ಯಪ್ಪ ಸ್ವಾಮಿ ಸ್ವಾಮೀಜಿ, ನೀನು ಅಯ್ಯಪ್ಪ ಸ್ವಾಮಿ.
ಆ ಆ
ನಮ್ಮೂರಲ್ಲಿ ರಾಮನವಮಿ ಹಬ್ಬ ಆಯ್ತು.
ಆ
ಅಲ್ಲಿ ಪಕ್ಕದ ಬೀದಿಲಿ ರಾಮನವಮಿ ಕಾಯಿಸಿದ್ರು.
ಹ್ಮ್ ಆ ಆ ಆ ಆ
ಇನ್ಯಾಕೆ ಹೋಯ್ತಾ ಇದ್ನಲ್ಲ ಅಲ್ಲೇ ಅಂದ್ಬಿಟ್ಟು ಉಯಿಸ್ಕೊ ಬಂದೆ. ಈ ನನ್ನ ಮಕ್ಕಳು ಎಚ್ಚರ ಆಗ್ಬೇಕು ಅಂದ್ರೆ ಇನ್ನು ಇಪ್ಪತ್ನಾಲ್ಕು ಗಂಟೆ ಟೈಮ್ ಬೇಕು.
ಆ
ಅಷ್ಟ್ರೊಳಗೆ ನಾವಿಬ್ರು ಹೋಗಿ ರತ್ನ ನಾವ್ ಅದ್ನೇ ರತ್ನ ನಾವಿಬ್ರು ಹೋಗಿ ಮದುವೆ ಆಗಂದು ಫಸ್ಟ್ ಏಡ್ ಮಾಡ್ಕೊಂಡು ಸುಖವಾಗಿರು ಬಾ.
ಆ ಆ ಆ ಆ ಹೇಳು ಹೇಳು ಹೇಳು. ಆ ಆ ಆ ಆ ಲೋ ಬಾಯ್ಲಿ, ಅವ್ರಿಗೆ ನಿಶೆ ಇಳಿಯಕ್ಕೆ ಇನ್ನು ಇಪ್ಪತ್ನಾಲ್ಕು ಗಂಟೆ ಬೇಕು ಅಂತ ಬೇರೆ ಹೇಳ್ದೆ. ಪಾಪ ಅವೆರಡು ಹನಿಮೂನ್ ಮಾಡ್ಕತೀನಿ ಅಂತ ಹೋದ್ವು. ಗಂಡ್ ಗಂಡ ಹೆಂಗೋ ಮಾಡ್ಕತ್ತವ.
ಅವ್ ಮಾಡ್ಕರಿ, ನಾ ಮಾಡ್ಕಮ್ಮ ನಾ ಮಾಡ್ಕಮ್ಮ, ಅವ್ರ ಹಂಗಾರ ಇರ್ಲಿ.
ಅಯ್ಯೋ ನಡಿ ನೋಡೋಣ ನಡಿ ಬೇಗ.
ಹ್ಞೂ ನಡಿ ಬೇಗ ಬಾ.